ಆಯ್ತಾ? ಎಸ್, ಇವಾಗ ನಾವು ಆ, ಕೊರಗಜ್ಜ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಾವಿದ್ದೀವಿ. ಎಸ್, ಇಲ್ಲಿಗೆ ದೇವರಿಗೆ ಬೇಕಾದ ಪೂಜೆ ಸಾಮಗ್ರಿಗಳು ಏನೇನು ಅಂತ ಒಂದ್ಸಲಿ ಕೇಳೋಣ ಬನ್ನಿ. ಸ- ಮ- ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಭಾಗ್ಯ ತೇಜುಕುಮಾರ್ ಅವ್ರ ಚಿಕ್ಕಮ್ಮ ನಾನು.
ಓಕೆ.
ಇಲ್ಲಿ ಪೂಜಾ ವಿಧಿ ವಿಧಾನ ಹೇಗೆ ಅಂದರೆ, ಬೀಡ ಮತ್ತು ಚಿಕ್ಕುಲಿ ತಗೊಂಡೋಗಿ ಹರ್ಸ್ಕೊಳ್ಳೋದು.
ಹ್ಮ್ ಹ್ಮ್
ಅದರಲ್ಲಿ ಮಲ್ಲಿಗೆ ಹೂವು, ಡ್ರಿಂಕ್ಸು, ಅಡಿಕೆ ಒಂಬಾಳೆ, ಆದರೆ ಮತ್ತು ಕೋಳಿ, ಇಷ್ಟರಲ್ಲಿ ಯಾವ್ದಾರ ಒಂದು ಕೊಡ್ತೀವಿ ಅಂತ ಹರ್ಸ್ಕೊಂಡು ನಮ್ಮ ಕಷ್ಟ ಏನೇ ಇದ್ದರೂ ಕೇಳಿಕೊಂಡ್ರೆ ಕಷ್ಟ ಪರಿಹಾರ ಆಗುತ್ತೆ.
ಹ್ಮ್ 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 ಹ್ಮ್
ಅದಾದಮೇಲೆ ನಾವೇನು ಹರ್ಸ್ಕೊಂಡಿರ್ತೀವಿ, ಮಲ್ಲಿಗೆ ಹೂವು, ಡ್ರಿಂಕ್ಸ್, ಅಡಿಕೆ ಒಂಬಾಳೆ, ಕೋಳಿ, ಇಷ್ಟರಲ್ಲಿ ಯಾವ್ದಾರ ಒಂದು ಕೊಡ್ತೀವಿ ಅಂತ ಹರ್ಸ್ಕೊಂಡಿರ್ತೀವಲ್ಲ, ನಮ್ಮ ಕೆಲಸ ಆದಮೇಲೆ ಬಂದು ತೀರ್ಸೋದು ಅದು.
ಹ್ಮ್ ಹ್ಮ್ ಓಕೆ.
ಅದು ಬಿಟ್ಟರೆ ಇನ್ನು ನಿಮಗೆ ಇನ್ನೂ ಆ ತೀರ್ಮಾನ ಆಗಲ್ಲ, ನಮ್ಗೆ ತುಂಬ ಕಷ್ಟ ಇದೆ ಅಂದರೆ ಬರೀ ಎಲೆ ಅಡಿಕೆ ತಗೊಂಡೋಗಿ ಪ್ರಾರ್ಥನೆ ಮಾಡ್ಕೋಬೋದು, ನಿಮ್ಮ ಕಷ್ಟ ಏನಿದೆ ಕೇಳ್ಕೊಬೋದು.
ಹ್ಮ್
ಅದಾದಮೇಲೆ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೋ, ಒಂದು ಚಕ್ಲಿ ಪ್ಯಾಕೆಟೋ, ಎಳ್ನೀರೋ ಅಥವಾ ಒಂದು ಬೀಡನೋ ಏನೋ ನಿಮ್ಗೆ ಇಷ್ಟವಾದದ್ದು ಇಷ್ಟರಲ್ಲಿ ಮಾತ್ರ ಹರ್ಸ್ಕೋಬೇಕು ನೀವು. ಇದು ಮಾತ್ರ ಅಜ್ಜನಿಗೆ ಪ್ರಿಯವಾಗಿದ್ದು.
ಓಕೆ. ಈಗ ಡ್ರಿಂಕ್ಸು ಕೂಡ ತಂದು ಕೊಡ್ತಾರೆ ಅಂತ ಹೇಳಿದ್ರು, ಅದು ಡ್ರಿಂಕ್ಸನ್ನ ಏನು ಮಾಡ್ತಾರೆ ಅಂತ ಮುಂದೆ?
ಹಾಂ, ಡ್ರಿಂಕ್ಸು ನೈವೇದ್ಯಕ್ಕೆ ಕಟ್ಟೆ ಮೇಲೆ ಇಡ್ತಾರೆ.
ಹ್ಮ್
ಅದು ಬಿಟ್ಟರೆ ಪ್ಯಾಕೆಟ್ ತಂದು ಕೊಟ್ಟರೆ ಅದು ಪ್ಯಾಕೆಟ್ ಓಪನ್ ಮಾಡಿ ಒಂದು ನಿಮಿಷ ಇಟ್ಬಿಟ್ಟು ಕೊಡ್ತಾರೆ ನಿಮಗೆ. ನೀವೇ ತಗೊಂಡೋಗಿ ಅದು ಒಂದು ಕಟ್ಟೆ ಥರ ಗುಂಡಿ ಥರ ಮಾಡಿದ್ದಾರೆ, ಅಲ್ಲಿಗೆ ಹಾಕೋದು.
ಓಕೆ. ಹಾಗೆ ದಟ್ಕಳ್ಳಿಲಿರುವಂಥ ದೇವಸ್ಥಾನಕ್ಕೆ ಬರುವಂತಹ ಆ, ಭಕ್ತಾದಿಗಳು ಏನಂತ ಹೇಳ್ತಾರೆ?
ಏನಿಲ್ಲ, ನಮ್ಗೆ ಒಳ್ಳೇದಾಗಿದೆ ಅಂತ ತುಂಬ ಜನ ಆಗಿದೆ, ಹಾಗೆ ತುಂಬ ಜನಕ್ಕೆ ಆಗಿದೆ.
ಅವ್ರ ಕಷ್ಟಗಳೆಲ್ಲ ಪರಿಹಾರ ಆಗಿದೆಯಾ?
ಆಗದೇನೆ ಜನ ಯಾರು ಬರಲ್ಲ, ಆಗೋದಕ್ಕೇನೆ ಬರ್ತಾ ಇರೋದು.
ಹ್ಮ್
ನಾವು ಮಂಗ್ಳೂರು ಗಂಟ ಹೋಗ್ಬೇಕಾಗಿತ್ತು, ಅಲ್ಲಿ ಗಂಟ ಹೋಗೋದು ಶ್ರಮ ತಪ್ಪಿತು ನಮಗೆ.
ಹ್ಮ್ ಹ್ಮ್
ಇಲ್ಲಿ ಇರೋದ್ರಿಂದ ಅಜ್ಜನ ಇಲ್ಲೇ ಬೇಡ್ಕೋತಾ ಇದ್ದೀವಿ.
ಹ್ಮ್
ನಮ್ಮ ಕೆಲಸ ಕಾರ್ಯ ಎಲ್ಲ ಆಗ್ತಾಯಿದೆ. ಮಂಗ್ಳೂರ್ಗೆ ಹೋಗ್ಬೇಕು ಅಂದರೆ ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ರೂಪಾಯಿ ಇಲ್ದೇ ಯಾರೂ ಹೋಗಿದ್ದು ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಆದರೆ ಇಲ್ಲೇ ಕೇಳ್ಕೊಡೋದ್ರಿಂದ ಆಗುತ್ತೆ.
ಹ್ಮ್
ಮಂಗ್ಳೂರ್ಗೆ ಹೋಗ್ಬೇಕು ಅನ್ಸ್ದಾಗ ಹೋಗ್ತೀವಿ.
ಹ್ಮ್
ಅಲ್ಲಿ ಒಂದು ಮೂಲ ಸ್ಥಾನಕ್ಕೆ ಹೋಗಿ ಅಂತ ನಾವು ಕಾರ್ಡ್ಗಳೆಲ್ಲ ಕೊಡ್ತಾ ಇದ್ದೀವಿ.
ಹ್ಮ್
ಮೂಲ ಸ್ಥಾನಕ್ಕೆ ಹೋಗಿ ಅಲ್ಲೂ ನೋಡ್ಕೊ ಬನ್ನಿ, ಯಾಕೆಂದ್ರೆ ಇದೇ ಸ್ಥಳ ಅಲ್ಲ, ಮೇನ್ ಇರೋದೇ ಅದಲ್ವಾ, ಅಲ್ಲಿಗೆ ಹೋಗಿದ್ದು ಬನ್ನಿ ಅಂತ ಹೇಳ್ತೀವಿ.
ಹ್ಮ್ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಅಜ್ಜನಿಗೆ ಏನೇನ್ ತರಬೇಕು?
ಎಲೆ ಅಡಿಕೆ ಚಕ್ಲಿ, ಅದು ಬಿಟ್ಟರೆ ಬೀಡ, ಅದು ಬಿಟ್ಟರೆ ಮಲ್ಲಿಗೆ ಹೂವು, ಅಡಿಕೆ ಒಂಬಾಳೆ, ಡ್ರಿಂಕ್ಸು, ಅದು ಬಿಟ್ಟರೆ ಕೋಳಿ ಕೂಡ ಕೊಡ್ಬೋದು.
ಹ್ಮ್ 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 ಹ್ಮ್
ಇಷ್ಟೇ ಇದಕ್ಕೆ ಅಜ್ಜನಿಗೆ ಪ್ರಿಯವಾಗಿರೋದು.
ಓಕೆ. ಇನ್ ಕೇಸ್ ಏನಾದ್ರು ಅವ್ರು ಯಾವ್ದಾದ್ರು ಮರೆತ್ರೆ ಏನಾದ್ರು ಇಲ್ಲೇ ಸಿಗುತ್ತೆ ಎಲ್ಲ?
ಇಲ್ಲೇ ಸಿಗುತ್ತೆ ಎಲೆ ಅಡಿಕೆ ಚಕ್ಲಿ, ಬೀಡ ಮತ್ತು ಇದು ಸಿಗುತ್ತೆ. ಅದು ಬಿಟ್ಟರೆ ಮಲ್ಲಿಗೆ ಹೂವು ನಾರ ಸಿಗುತ್ತೆ ಇಲ್ಲಿ. ಅದು ಬಿಟ್ಟರೆ ಸಾಮಂತಿಗೆ ಹೂವು ಸಿಗುತ್ತೆ. ಅದು ಬಿಟ್ಟರೆ ಎಳ್ನೀರು ಸಿಗುತ್ತೆ.
ಹ್ಮ್ ಎಳ್ನೀರು ಸಿಗುತ್ತೆ.
ಇಷ್ಟೇ ಸಿಗೋದು. ಡ್ರಿಂಕ್ಸ್ ಮಾತ್ರ ಇಲ್ಲಿ ಸಿಗಲ್ಲ, ಹೊರ್ಗಡೆಯಿಂದನೇ ತರಬೇಕು ನೀವು.
ಇನ್ನು ಡ್ರಿಂಕ್ಸ್ ಮತ್ತೆ ಎಲ್ಲ ಹೊರಗಡೆ ತಗೊಂಡು. ಓಕೆ. ಕೊನೆಯದಾಗಿ ಮೇಡಮ್, ಇಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಏನೂ ಇಲ್ಲ, ಬಂದು ಕೇಳ್ಕೊಳ್ಳಿ, ಅಜ್ಜ ಒಳ್ಳೇದು ಮಾಡ್ತಾನೆ. ಒಳ್ಳೇದು ಮಾಡೋದಕ್ಕೆ ತುಂಬ ಜನ ಬರೋದು. ಇವತ್ತು ಎಲ್ಲ ನೋಡಿ ಚಾನಲು ನಿಮ್ಗಿನ್ನೂ ಇಷ್ಟ ಆಗುತ್ತೆ. ಯಾಕೆಂದರೆ ಅಜ್ಜನಿಗೆ ತುಂಬ ಜನ ಎಷ್ಟೋ ಕಷ್ಟಗಳಿಂದ ಪರಿಹಾರ ಕಂಡ್ಕೊಂಡಿದ್ದಾರೆ, ಇವಾಗಲೂ ಕಂಡ್ಕೊಳ್ತಾನೂ ಇದ್ದಾರೆ.
ಹ್ಮ್
ಬೆಂಗಳೂರು ದೂರ ದೂರ ಊರಲ್ಲಿರೋರು ಅಲ್ಲೇ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಅವ್ರ ಕೆಲಸ ಸಕ್ಸಸ್ ಆಗಿದೆ, ಬಂದು ಹರಕೆಗಳು ತೀರಿಸ್ತಾ ಇದ್ದಾರೆ.
ಓಕೆ ಮೇಡಮ್, ಧನ್ಯವಾದ.